ಸರ್ಕಾರ ಏನಕ್ಕೆ ಬೆಟ್ಟಿಂಗ್ ಅಪ್ಲಿಕೇಶನ್ ಗಳನ್ನ ಬ್ಯಾನ್ ಮಾಡ್ತಿಲ್ಲ ಅಂತ ಒಂದಿಷ್ಟು ಜನ ಪ್ರಶ್ನೆ ಕೇಳ್ತಿದ್ರು. ಅದಕ್ಕೆ ಉತ್ತರ ಇಷ್ಟೇ, ಸರ್ಕಾರಕ್ಕೆ ಬೆಟ್ಟಿಂಗ್ ಅಪ್ಲಿಕೇಶನ್ಸ್ ಗಳಿಂದ ಬಹಳ ಲಾಭ ಇದೆ. ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೀನಿ. ಈಗ ಸಿಗರೆಟ್ ಪ್ಯಾಕ್ ಹಿಂದೆ ಮತ್ತೆ ಸರಾಯಿ ಬಾಟ್ಲ್ ಹಿಂದೆ "This is injurious to health" ಅಂತ ಬರ್ದಿರುತ್ತೆ. ಅದೇ ರೀತಿ ಬೆಟ್ಟಿಂಗ್ ಅಪ್ಲಿಕೇಶನ್ ಗಳಲ್ಲೂ ಸಹ ಇದನ್ನ ಆಡೋದ್ರಿಂದ ನಿಮ್ಗೆ ತೊಂದರೆ ಆಗತ್ತೆ ಅಂತ ಬರ್ದಿದ್ರು ಜನ ಆಡೋದನ್ನ ಬಿಡಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು ಅಂತ ಸರ್ಕಾರನು ಬೇಜವಾಬ್ದಾರಿ ಉತ್ತರ ಕೊಡುತ್ತೆ. ಸರ್ಕಾರ ಯಾವುದೇ ಬಂದ್ರು ಇದನ್ನ ಬ್ಯಾನ್ ಮಾಡಲ್ಲ. ಆದ್ರೆ ಇಲ್ಲಿ ಬದಲಾಗಬೇಕಾಗಿರೋದು ನಾವು, ನೀವು. ಈ ಬೆಟ್ಟಿಂಗ್ ಅಪ್ಲಿಕೇಶನ್ ಗಳನ್ನ ಪ್ರಮೋಟ್ ಮಾಡೋದಕ್ಕೆ ಇನ್ಸ್ಟಾಗ್ರಾಮ್ ಕಾಂಟೆಂಟ್ ಕ್ರಿಯೇಟರ್ ಗಳಿಗೆ, ಸೆಲೆಬ್ರಿಟಿಗಳಿಗೆ, ಕ್ರಿಕೆಟ್ ಪ್ಲೇಯರ್ ಗಳಿಗೆ ಕಂತೆ ಕಂತೆ ದುಡ್ಡು ಕೊಡ್ತಾರೆ. ಅವರು ಅಷ್ಟೇ, ಯಾರ್ ಮನೆ ಹಾಳಾಗೋದ್ರೆ ಏನು, ನಮಗ್ ದುಡ್ಡು ಬಂದ್ರೆ ಸಾಕು ಅಂತ ಪ್ರಮೋಟ್ ಮಾಡ್ತಾರೆ. ಆದ್ರೆ ನಮ್ಮ ಹುಷಾರಲ್ಲಿ ನಾವಿರ್ಬೇಕು ಅಷ್ಟೇ. ಇದೇ ವಿಚಾರವಾಗಿ ನಮ್ಮ ಹೆಮ್ಮೆಯ ಕನ್ನಡಿಗ ಕಿತ್ತಾಡಿ ಕಿರಣ್ ಅವರು ಚಾಮರಾಜನಗರ ಇಂದ ಶುರು ಮಾಡಿ ತಮ್ಮ ಬೈಕ್ ರೈಡಿಂಗ್ ನಲ್ಲಿ ಎಲ್ಲೇ ಹೋದ್ರು ಜನಕ್ಕೆ ಈ ವಿಚಾರದ ಬಗ್ಗೆ ಜಾಗೃತಿ ಮೂಡಿಸ್ತಾ ಇರ್ತಾರೆ. ಇಂಥವರಿಗೆ ನಿಮ್ಮೆಲ್ಲರ ಬೆಂಬಲ ಇರಲಿ. ಈ ವಿಡಿಯೋ ಕಮೆಂಟ್ಸ್ ನಲ್ಲಿ ಬೆಟ್ಟಿಂಗ್ ಅಪ್ಲಿಕೇಶನ್ ಗಳನ್ನ ಪ್ರಮೋಟ್ ಮಾಡಿಕೊಂಡು ಯುವಕರ ಜೀವನವನ್ನ ಹಾಳು ಮಾಡ್ತಿರೋರ್ನ ಟ್ಯಾಗ್ ಮಾಡಿ ಸ್ವಲ್ಪ ಬುದ್ಧಿ ಮಾತು ಹೇಳಿ. ಹಾಗೆ ನಿಮ್ಮ ಸ್ನೇಹಿತರನ್ನ ಟ್ಯಾಗ್ ಮಾಡಿ Cricket Betting ಇಂದ ದೂರ ಇರೋದಕ್ಕೆ ತಿಳಿಸಿ. ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ.